ಸಂಸ್ಕೃತಿ ಫೌಂಡೇಶನ್ ಇಂದು ಡಾಕ್ಟರ್ ಸಿ ಅಶ್ವಥ್ರವರ 85ನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭದೊಂದಿಗೆ ಈ ರಾಷ್ಟ್ರ ಕಂಡಂತಹ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ಪ್ರಾಮಾಣಿಕ ಪ್ರಧಾನಮಂತ್ರಿ ಎಂದು ಖ್ಯಾತರಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸ್ಮರಣೆ, ಈ ಎರಡು ಮಹಾನ್ ಚೇತನಗಳ ಸ್ಮರಣೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ಗೆಳೆಯ ಕಿಕ್ಕೇರಿ ಕೃಷ್ಣಮೂರ್ತಿಯವರು ಈ ಸಮಾರಂಭಕ್ಕೆ ನಮ್ಮೆಲ್ಲರನ್ನು ಆಹ್ವಾನಿಸಿದ್ದಾರೆ. ಶ್ರೀಮತಿ ಅನಸೂಯ ಪ್ರಸಾದ್ ರವರ ಆಹ್ವಾನದ ಮೇರೆಗೆ ನಾವೆಲ್ಲ ಇಲ್ಲಿಗೆ ಆಗಮಿಸಿದ್ದೇವೆ. ಈ ಸಮಾರಂಭದಲ್ಲಿ ಶ್ರೀಮತಿ ಚಂದ್ರ ಅಶ್ವಥ್ ರವರಿದ್ದಾರೆ, ಬಿ ಆರ್ ಲಕ್ಷ್ಮಣರಾವ್ ಇದ್ದಾರೆ, ಗೆಳೆಯ ಮುದ್ದುಕೃಷ್ಣ ಮತ್ತು ಶ್ರೀನಿವಾಸ್ ಪ್ರಭು ಮನೋಹರ್ ಅವರಿದ್ದಾರೆ. ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ, ಕಾರಣ ನೀವೆಲ್ಲ ಬಂದಿರುವಂತಹದ್ದು ಹಾಡುಗಳನ್ನು ಕೇಳೋದಿಕ್ಕೆ. ಅಶ್ವಥ್ರವರ ಬಗ್ಗೆ ನನ್ನದೇ ಆದಂತಹ ಒಂದು ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಈ ನಡುವಣ ಮಧ್ಯದ ಕೆಲವು ಸಾಲುಗಳನ್ನು ತಮ್ಮ ಮುಂದೆ ಮಂಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಸವಣ್ಣನವರೊಂದು ವಚನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತೀಸ ರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ ಅಂತ ಹೇಳಿ. ಈ ವಚನಕ್ಕೆ ಅನ್ವರ್ಥವಾಗಿ ತಮ್ಮ ಬದುಕನ್ನ ಮತ್ತು ಇಡೀ ನಮ್ಮ ಜೀವನವನ್ನ ಸಂಗೀತಮಯವನ್ನಾಗಿ ಮಾಡಿ ನಾಡಿಗೆ ಒಂದು ಸಂಗೀತದ ಸುಧೆಯ ಲಾಸ್ಯವನ್ನ, ಸುಧೆಯ ಅಮೃತವನ್ನ ಸುರಿಸಿ ಇಂದು ನಮ್ಮನ್ನು ಅಗಲಿದಂತಹ ಮಹಾನ್ ಚೇತನ, ಸಂಗೀತ ಚೇತನ ಅಶ್ವಥ್ರವರು. ಚನ್ನರಾಯಪಟ್ಟಣದ ಸಿ ಅಶ್ವಥ್ ಸಂಗೀತದ ಸಿಹಿಯನ್ನು ಜಗಕ್ಕೆಲ್ಲ ಉಣಬಡಿಸಿದ ಸಂಗೀತ ಸಾಧಕ. ರಂಗಭೂಮಿ, ಸುಗಮ ಸಂಗೀತ, ಚಲನಚಿತ್ರ ಎಲ್ಲ ಕ್ಷೇತ್ರಗಳಲ್ಲಿಯೂ ಸೈ ಎನಿಸಿಕೊಂಡ ಮಾಂತ್ರಿಕ. ಇಂದು ನೀವು ಇದ್ದಿದ್ದರೆ ನಿಮಗೆ ಆಗುತ್ತಿತ್ತು ವಯಸ್ಸು 85. ನೀವು ಸಂಗೀತಕ್ಕೆ ವಿದಾಯ ಹೇಳಿ ಹೋಗಬೇಕಿತ್ತೆ ಇಷ್ಟು ಬೇಗ. ಕವಿ BRL ಹೇಳುವಂತೆ ಹೇಳಿ ಹೋಗಲಿಲ್ಲ ಕಾರಣ ನಮ್ಮ ಬಾಳಿನಿಂದ ದೂರ ಆಗುವ ಮೊದಲು ನೀವು ಒಲವೆಂಬ ಸಂಗೀತದ ಹಣತೆಯನ್ನು ಜಗದಲ್ಲೆಲ್ಲ ಬೆಳಗಿ ಏಕೆ ತೊರೆದು ಹೋದಿರಿ ನಮ್ಮನ್ನೆಲ್ಲ? ಅವಸರ ಏನಿತ್ತು ನಿಮಗೆ? ನಿಮ್ಮ ರಾಗ ಸಂಯೋಜನೆಯನ್ನು ಮೆಚ್ಚದವರು ಯಾರುಂಟು? ನಿಮ್ಮ ಕಂಠ ಸಿರಿಯನ್ನು ಕೊಂಡಾಡದವರು ಎಲ್ಲುಂಟು? ದೂರವಾಣಿ ಕಾರ್ಖಾನೆಯಲ್ಲಿ ಉದರ ಪೋಷಣೆಗಾಗಿ ಕಾರ್ಯನಿರ್ವಹಿಸಿದ ನಿಮ್ಮ ವಾಣಿ ಇಂದು ನಮಗೆ ಬಹುದೂರ ಆಗಿದೆಯಲ್ಲ.
ನೀವು ಹಾಡಿದಿರಿ, ರಾಗ ಸಂಯೋಜನೆ ಮಾಡಿದಿರಿ, ಸಂಗೀತ ನಿರ್ದೇಶಕರಾದಿರಿ, ಸುಗಮ ಸಂಗೀತ ಕ್ಷೇತ್ರದ ಅಧ್ವರ್ಯುಗಳಾದಿರಿ. ಏನು ನಿಮ್ಮ ಸಾಧನೆ? ಅದು ವರ್ಣನೆಗೆ ನಿಲುಕದ್ದು. ಇದು ನನ್ನ ಸಾಹಿತ್ಯವೇ ಎಂದು ಸಾಹಿತಿಗಳೇ ಅಚ್ಚರಿ ಪಡುವ ರೀತಿಯಲ್ಲಿ ಕವಿಗಳ ಸಾಹಿತ್ಯಕ್ಕೆ ಜೀವ ತುಂಬಿದಿರಿ. ನೀವು ಇಂತಹ ಸಾಧನೆ ನಿಮಗೆ ಮಾತ್ರ ಸಾಧ್ಯವಾಯಿತು. ಚಲನಚಿತ್ರಗಳಿಗೆ ನೀವು ನೀಡಿದ ಸಂಗೀತವೇ ಆ ಚಿತ್ರಗಳ ಬಂಡವಾಳವಾಯಿತು. ಸಾಹಿತಿಗಳ ಹಾಡುಗಳು, ಕವನಗಳು ನಿಮ್ಮ ಅನೇಕ ಚಲನಚಿತ್ರಗಳಲ್ಲಿ ವಿಜೃಂಭಿಸಲು ಕಾರಣರಾದವರು ನೀವು, ಕಾರಣರಾದವರು ನೀವು. ಅಂದಿನ ಕೂಡಲ ಸಂಗಮ ನೆನಪಾಗುವಂತೆ ನಮ್ಮ ಕಿಕ್ಕೇರಿ ಕೃಷ್ಣಮೂರ್ತಿಯವರ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಸಿ ಅಶ್ವಥ್ರವರು ಬಸವಣ್ಣನವರ ಮತ್ತು ಇನ್ನು ಅನೇಕ ಬಸವಾದಿ ಶರಣರ ವಚನಗಳಿಗೆ ಒಂದು ಸಂಗೀತದ ಹೊಸ ಲಯವನ್ನು, ಹೊಸ ಸ್ಪರ್ಶವನ್ನು ಕೊಟ್ಟು ಯುವಕರು ಖುಷಿಪಟ್ಟು ಆಡುವಂತೆ ಒಂದು ಹೊಸ ವಿನ್ಯಾಸವನ್ನೇ ನೀಡಿದಂಥವರು ಸಿ ಅಶ್ವಥ್ರವರು. ಅದನ್ನು ಕಿಕ್ಕೇರಿ ಕೃಷ್ಣಮೂರ್ತಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅಂದಿನ ಕೂಡಲ ಸಂಗಮ ನೆನಪಾಗುವಂತೆ ಬಸವಾದಿ ಶರಣರ ವಚನಗಳಿಗೆ ಹೊಸ ಸಂಗೀತ ಸ್ಪರ್ಶ ನೀಡಿದ ನಿಜ ಶರಣರು ನೀವು. ಯುವಕರೆಲ್ಲ ನಿಮ್ಮ ಆ ಧ್ವನಿಗೆ, ಧಾಟಿಗೆ ಹುಚ್ಚೆದ್ದು ಕುಣಿಯುತ್ತಿಹರು, ನಿಮ್ಮನ್ನೇ ನೆನೆಯುತ್ತಿಹರು. ಸಂತ ಶಿಶುನಾಳರ, ವಚನಕಾರರ, ಕುವೆಂಪು, GSS, Bendre, ಭಟ್ಟರು, ಮೂರ್ತಿಗಳು, ರಾಯರುಗಳೆಲ್ಲ ಅವರೆಲ್ಲರನ್ನ ವಶ ಮಾಡಿಕೊಂಡಿರಿ ನಿಮ್ಮ ಕಂಠ ಸಿರಿಯಲ್ಲಿ, ನಿಮ್ಮ ಸಂಗೀತದ ಎದೆಯಾಳದಲ್ಲಿ. ನಿಮ್ಮ ಸಂಗೀತ ಸಾಧನೆಗೆ ಬಂದ ಪ್ರಶಸ್ತಿ ಬಿರುದುಗಳು ಅದೆಷ್ಟೋ. ಸಂಗೀತದಲ್ಲೇ ಮುಳುಗಿದ್ದ ನಿಮಗೆ ಅದನ್ನು ಲೆಕ್ಕ ಮಾಡುವಷ್ಟು ಸಮಯ ಎಲ್ಲಿತ್ತು? ಹುಟ್ಟಲಾರರು ಮತ್ತೊಬ್ಬ ಅಶ್ವತ್ಥರು. ಸಂಗೀತ ಕ್ಷೇತ್ರದ ಅಶ್ವತ್ಥ ವೃಕ್ಷದಂತೆ ಎಲ್ಲರನ್ನೂ ಅಪ್ಪಿಕೊಂಡವರು, ತಬ್ಬಿಕೊಂಡವರು, ಒಪ್ಪಿಕೊಂಡವರು. ಈ ಜಗವ ತೊರೆದಿರುವಿರಿ ನೀವು ಎಂಬುದು ಕೇವಲ ಭ್ರಮೆ ಮಾತ್ರ. ಈ ಜಗವ ತೊರೆದಿರುವಿರಿ ನೀವು ಎಂಬುದು ಕೇವಲ ಭ್ರಮೆ ಮಾತ್ರ. ನಿಮ್ಮ ಸುಶ್ರಾವ್ಯ ವಿಶಿಷ್ಟ ಗಾನ ಸುಧೆಯ ಮೂಲಕ ನೀವು ಸದಾ ನಮ್ಮೊಂದಿಗೇ ಇದ್ದೀರಿ. ಸಂಗೀತ ಅಮೃತವನ್ನು ಸದಾ ನಮಗೆ ಉಣಬಡಿಸುವ ನಿಮಗೆ ಸಾವಿಲ್ಲಿಯದು. ಸಾಧಕರಿಗೆ ಸಾವಿಲ್ಲ, ಸಾಧಕರಿಗೆ ಸಾವಿಲ್ಲ, ಸಾಧನೆಗೆ ಮರಣವಿಲ್ಲ. ಮತ್ತೊಮ್ಮೆ ಹುಟ್ಟಿ ಬನ್ನಿ ಎಂದು ನಿಮ್ಮನ್ನು ಕೋರುತ್ತಾ, ಗಾನ ಕೋಗಿಲೆ, ಗಾನಗಾರುಡಿಗ ಶ್ರೀ ಅಶ್ವತ್ಥರೇ, ಇದು ನಿಮಗೆ ನನ್ನ ನುಡಿ ನಮನ, ಭಾವನಮನ. ನಮಸ್ಕಾರ.